ಹಿಂದೂ ದೇವಾಲಯ ಬಗ್ಗೆ ಮಾತಾಡಿದ್ದಾರೆ. ವಿಡಿಯೋ ಮಾಡಿದ ಉದ್ದೇಶ ಅವರಿಗೆ ಇರಬೇಕಾಗಿರಲಿಲ್ಲ. ಇಲ್ಲಿ ಜಾತಿ ಧರ್ಮಗಳನ್ನ ಹೆಂಗೆ ತೊಗೊಂಡು ಬಂದಿಟ್ರು ನೋಡಿ ಹಂಗೆ. ಯಾರು ತಿನ್ನೋ ಎಮ್ಮೆ ತುರ್ಕ ಬೋಳಿ ಮಗ ಸಮೀರ್ ಪರ ಯಾರು ನಿಂತಿದ್ದೀರಾ ಅವರೆಲ್ಲ ಗಾಣಿಗೆ ಹುಟ್ಟಿದ ಬೋಳಿ ಮಕ್ಕಳ ಅಣ್ಣೆ ಆಣೆ, ಮಂಜುನಾಥ ಸ್ವಾಮಿ ಆಣೆ, ನೀವು ರಕ್ತ ಕಕ್ಕಿ ಸಾಯ್ತೀರಾ ಸರ್. ಸ್ನೇಹಿತರೆ ನಮಸ್ಕಾರ, welcome back to the channel. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಪ್ರಕರಣವಾಗಿ ನಾವು ಏನು ಈ ಧ್ವನಿ ಎತ್ತಾ ಇದ್ದೀವೋ, ಕೆಲವೊಬ್ಬರು ಇದನ್ನು ತುಂಬ ಬೇರೆ ಬೇರೆ ಧರ್ಮಗಳ ನಡುವೆ ಬೆಂಕಿ ಹಚ್ಚಿರ್ತಕ್ಕಂಥದ್ದು, ಇಂಥ ಕೆಲಸ ಮಾಡ್ತಿರ್ತಕ್ಕಂಥವ್ರಲ್ಲಿ ಈಗ ನಾನು ಒಂದು 3 ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಉಷಾ ಬ್ಯೂಟಿ ಪಾರ್ಲರ್ ಮತ್ತು ಕಲ್ಕಿ ಧರ್ಮ ರಕ್ಷಕ ಮತ್ತು ಸಾಕ್ಷಿ ಸ್ಪ್ಯಾಮ್ ಅಂಥೇಳಿ ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಸೌಜನ್ಯ ಪರವಾಗಿ ಕೆಲವೊಂದಿಷ್ಟು ಪೋಸ್ಟ್ ಮಾಡಿರ್ತೀನಿ, ವೀಡಿಯೋಗಳು ಮಾಡಿರ್ತೀನಿ. ಇದು ಸ್ಟಾರ್ಟ್ ಎಲ್ಲೂ ಆಗುತ್ತೆ ಅಂತ ಅನ್ನೋದಾದರೆ, ಕಿರಿಕೀರ್ತಿಯವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತಂದರೆ, ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದು ನನಗೆ ಇಷ್ಟ ಆಗಲಿಲ್ಲ ಅಂತಂತೇಳಿ. ಸೊ ಅದಕ್ಕೆ ನಾನು ಕೇಳ್ತೀನಿ, ಆ ವಿಡಿಯೋ ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಂಟ್ರೆಸ್ಟ್ ಇರೋ ನೀವು ಅಲ್ಲಿ ಹೋಗಿ ನನ್ನ ಪ್ರೊಫೈಲ್ ಚೆಕ್ ಮಾಡಿಕೊಂಡು ಹೋಗ್ಬೋದು. ನೇಮ್ is ಯುಗ ಅಂತ ಹೇಳಿ ಹೊಡೆದ್ರೆ ನಿಮಗೆ ಪ್ರೊಫೈಲ್ ಸಿಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ಆ ವಿಡಿಯೋ ಮಾಡಿರ್ತಕ್ಕಂಥ ಉದ್ದೇಶನೂ ಅದರಲ್ಲಿದೆ. ಇಷ್ಟೇ, ಸಮೀರ್ ಏನೂ ದೇವಾಲಯಗಳ ಬಗ್ಗೆ ಏನೂ ಮಾತಾಡಿರಲಿಲ್ಲ. ಅಲ್ಲಿ ಮೇಜರ್ ಪಾಯಿಂಟ್ ಏನು ಹೇಳಬೇಕಾಗಿತ್ತು ಸೌಜನ್ಯ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದ. ಸೊ ಆ ವಿಷಯವಾಗಿ ನಾನು ಅದನ್ನ ಕೇಳಿದ್ದೆ. ಸೊ ಆ ವಿಡಿಯೋದಲ್ಲಿ ಬಂದಿರತಕ್ಕಂಥ ಕಮೆಂಟ್ಗಳು ಇಲ್ಲಿದ್ದಾವೆ. ಸೊ ಅದನ್ನು ನಿಮ್ಮ ಎದುರುಗಡೆ ತೋರಿಸೋಂಥ ಕೆಲಸ ನಾನು ಮಾಡ್ತೀನಿ. ಫಸ್ಟು ಉಷಾ ಬ್ಯೂಟಿ ಪಾರ್ಲರ್ ಅಂತ ಒಂದು, ಆಮೇಲೆ ಸೆಕೆಂಡು ಕಲ್ಕಿ ಧರ್ಮ ರಕ್ಷಕರು, ಸಾಕ್ಷಿ ಸ್ಪ್ಯಾಮ್, ಇವರೆಲ್ಲ ಏನು ಧರ್ಮಗಳ ಬೆಂಕಿ ಹಚ್ಚೋಕೆ ಬರ್ತಾರಲ್ಲ, ಈ ಸೌಜನ್ಯ ಪರ ಹೋರಾಟಗಾರರಿಗೆ ನಡುವೆ ಕೆಲವರು ತಲೆ ಕೆಡಿಸ್ಲಿಕ್ಕೆ ಧರ್ಮಗಳನ್ನ ತಂದು, ಜಾತಿಗಳನ್ನ ತಂದು ನಡುವೆ ಹಾಕಕ್ಕೆ ಬರುವಂಥವ್ರು, ಆಮೇಲೆ ದಕ್ಕನ್ನ ತಪ್ಪಿಸೋ ಅಂಥ ಕೆಲಸ ಮಾಡಿರ್ತಕ್ಕಂಥವ್ರು, ಮಾಡ್ತಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದೀರ. ಅದರಲ್ಲಿ ಇದ್ದಾರೆ, ಇದ್ದೀರಾ ಅಲ್ಲ, ಇದ್ದಾರೆ. ನಾನು ಇದನ್ನ ಕಮೆಂಟ್ಗಳು ಏನಿದೆಯೋ ನಾನು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಆ ಲಿಸ್ಟ್ ಪ್ರಕಾರ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಉಷಾ ಬ್ಯೂಟಿ ಪಾರ್ಲರ್ ಇವು ನೋಡ್ತಾ ಇದ್ದರೆ ನನ್ನ ಪ್ರೊಫೈಲ್ ಇದು. ನನ್ನ ಪ್ರೊಫೈಲಲ್ಲಿ ಈ ವಿಡಿಯೋಗೆ ನನಗೆ ಈ ಕಮೆಂಟ್ ಬಂದಿರತಕ್ಕಂಥದ್ದು ಉಷಾ ಬ್ಯೂಟಿ ಪಾರ್ಲರ್ ಅಂತೇಳಿ. ಇದು ಗಂಡಸೋ ಹೆಂಗಸೋ ದೇವರಣೆ ನಮ್ಗೆ ಗೊತ್ತಿಲ್ಲ, ಇವತ್ತು ನಮ್ಗೆ ಕ್ಲಾರಿಫೈನೇ ಇಲ್ಲ. ಇತ್ತೀಚೆಗೆ ಕ್ರಿಯೇಟ್ ಆಗಿರ್ತಕ್ಕಂಥ ಅಕೌಂಟ್ಗಳು ಇವೆಲ್ಲನೂ ಕೂಡ. ಉಷಾ ಬ್ಯೂಟಿ ಪಾರ್ಲರ್ ಲೋ ಕಚಡಗಳ, ನಿಮಗೆಲ್ಲ ಅರ್ಥ ಆಗಲ್ಲೇನೋ? ರಾಜಕೀಯ ಲಾಭಕ್ಕೋಸ್ಕರ ಇಲ್ಲ ನಿಮ್ಮ ಜಾತಿಗಳಿಗೋಸ್ಕರ ಸಾಯ್ತಿರಲ್ಲೋ? ಕೀರ್ತಿಯಾಗಲಿ ಇನ್ನೊಬ್ಬರಾಗಲಿ ಅಥವಾ ಸಮೀರ್ ಆಗಲಿ ಅಥವಾ ಈ ಅಗ್ನಿ ಶ್ರೀಧರೇ ಆಗಲಿ, ಶಾಟ ಏನು ಮಾತಾಡೋದು? ನ್ಯಾಯ ಬೇಕು ಅಷ್ಟೇ. ಆದರೆ ಆ ಸಮಯದಲ್ಲಿ ಹಿಂದೂ ದೇವಸ್ಥಾನ, ಹಿಂದೂ ದೇವಾಲಯ ಬಗ್ಗೆ ಮಾತಾಡಿದ್ದಾನೆ. ಸೂಳೆ ಮಕ್ಕಳ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೌಜನ್ಯ ಪಾಲಿಗೆ ನ್ಯಾಯ ಬೇಕಾದರೆ ಅದಕ್ಕೆ ಬೇರೆ ಮಾರ್ಗಗಳಿವೆ, ನ್ಯಾಯಾಲಯಗಳಿವೆ. ಅಗ್ನಿ ಶ್ರೀಧರ್ ಏನು ಅವನೊಬ್ಬ ದೊಡ್ಡ ಕಮ್ಯುನಿಸ್ಟ್ ಸಿದ್ಧಾಂತದವನು, ಅದಕ್ಕೆ ಕಾಂಗ್ರೆಸ್ ಪುಂಡ ಪೋಖ್ರಿಗಳು ಸಪೋರ್ಟ್ ಇದ್ದಾರೆ. ಯಾವುದೇ ಪಕ್ಷದ ರಾಜಕೀಯ ಜಾತಿ ಬಿಟ್ಟು ಹಿಂದೂ ಧರ್ಮಕ್ಕೋಸ್ಕರ ಮಾತಾಡಿ.
ದೇವಸ್ಥಾನ ಸರ್ಕಾರಕ್ಕೆ ಸೇರಬೇಕಿತ್ತು ಅಂತ ಮಾತಾಡೋಕ್ಕೆ ಅವನಮ್ಮನ ಅವನು ಯಾರು ಅದನ್ನು ಹೇಳೋಕ್ಕೆ? ದಿಗ್ದಲ್ಲಿ ದಮ್ಮಿದ್ರೆ ಅವನ ಮಸೀದಿಗಳನ್ನು ಮದರಸಗಳನ್ನ ಸರ್ಕಾರಕ್ಕೆ ಒಪ್ಸೋಕೆ ಹೇಳು. ಇಲ್ಲ ನೀವೆಲ್ಲ ಸೇರಿಸ್ರಿ, ತಾಕತ್ತಿದೆಯಾ? ಸಾವಿರಾರು ಹಿಂದೂ ಹೆಣ್ಮಕ್ಳನ್ನು ರೇಪ್ಗಳನ್ನು ಮಾಡಿರುವ ಎಷ್ಟೋ ಜನಕ್ಕೆ ನ್ಯಾಯ ಸಿಕ್ಕಿದೆಯಾ? ಆ ಮುಸ್ಲಿಮರ ವಿರುದ್ಧ ಈ ಕೇಸುಗಳ ವಿರುದ್ಧ ಎಷ್ಟು ವಿಡಿಯೋ ಮಾಡಿದ್ದಾನೆ ಸಮೀರು? ಲೋ ಸೆಂಟ್ರಿಗೆ ಹುಟ್ಟಿದ ಬೋಳಿ ನನ್ನ ಮಕ್ಕಳ, ತಿಳ್ಕೊಂಡು ಮಾಡಿ. ಓಕೆ ನೋಡಿ, ಇದು ಉಷಾ ಬ್ಯೂಟಿ ಪಾರ್ಲರ್ ಮಾತು. ಇಲ್ಲಿ ವಿಡಿಯೋ ಮಾಡಿದ ಉದ್ದೇಶ ಅವರಿಗೆ ಇರಬೇಕಾಗಿರಲಿಲ್ಲ. ಇಲ್ಲಿ ಜಾತಿ ಧರ್ಮಗಳನ್ನ ಹೆಂಗೆ ತೊಗೊಂಡು ಬಂದಿಟ್ರು ನೋಡಿ ಹಂಗೆ ಕಮೆಂಟ್ಸಲ್ಲಿ. ಸಾಕ್ಷಿ ಸ್ಪ್ಯಾಮು, ಇದು ನಿಮ್ಮ ಪ್ರೊಫೈಲ್ ತೋರಿಸ್ತಾ ಇದ್ದೀನಿ. ದನ ಕಾರು ತಿನ್ನೋ ಎಮ್ಮೆ ತುರ್ಕ ಬೋಳಿ ಮಗ ಸಮೀರ್ ಪರ ಯಾರು ನಿಂತಿದ್ದೀರಾ ಅವರೆಲ್ಲ ಗಾಂಡುಗಳು, ರೋಲ್ ಕಾಲ್ ನನ್ನ ಮಕ್ಕಳು. ಮುದಿ ರೌಡಿ ನನ್ನ ಮಗ ಏನೋ ದೊಡ್ಡ ಸಾಚ ಆ ಥರ ಧರ್ಮಸ್ಥಳದ ಬಗ್ಗೆ ಮಾತನಾಡಿದ್ದಾನೆ. ಎಷ್ಟು ಪೊಲೀಸ್ ಸ್ಟೇಷನ್ನಲ್ಲಿ ಇವನು ಸ್ಲೇಟ್ ಹಿಡಿದಿರೋ ಫೋಟೋ ಇದೆಯೋ ಗೊತ್ತಿಲ್ಲ. ಇವರೆಲ್ಲ ಚೋಳು, ಒಂಡ್ರಗಪ್ಪೆ, ಮುಂಗುಸಿ ಹಾವುಗಳ ಥರ ನೋಡಿ. ಅದೇನೋ ಹೇಳ್ತಾರಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ. ಪಾಪ ಹೆಗಡೆಯವರಿಗೆ ಈ ಪೋಲಿ ಪುಂಡರು, ರೌಡಿ, ಲಜ್ಜೆಗೆಟ್ಟವರು ದೇವರಂತ ಹೆಗಡೆಯವರ ಹೆಸರು ಹಾಳು ಮಾಡ್ತಿದ್ದಾರೆ. ಕಲ್ಕಿ ಧರ್ಮ ರಕ್ಷಕ ಈ ಮುಲ್ಲಾ ಸಮೀರನಿಗೆ ಹುಟ್ಟಿದ ಬೋಳಿ ಮಕ್ಕಳ, ಅಣ್ಣಪ್ಪ ಸ್ವಾಮಿ ಆಣೆ, ಮಂಜುನಾಥ ಸ್ವಾಮಿ ಆಣೆ, ನೀವು ರಕ್ತ ಕಕ್ಕಿ ಸಾಯ್ತೀರ, ಸರ್ವನಾಶವಾಗಿ ಹೋಗ್ತೀರ. ಹಾಕೋ 500 ರೂಪಾಯಿಗೆ ಎಷ್ಟೋ ಮಾತಾಡ್ತೀರಾ ನೋಡ್ರಪ್ಪ. ನಾವು ವೀಡಿಯೋ ಮಾಡ್ತಾ ಇರೋದು ನಮಗೆ 500 ರೂಪಾಯಿ ಹಾಕ್ತಾರೆ, ನಮಗೆ 500 ರೂಪಾಯಿ ಹಾಕ್ತಾರಂತೆ, ಅದಕ್ಕೆ ನಾವು ವೀಡಿಯೋ ಮಾಡ್ತೀವಂತೆ. ಅಯ್ಯೋ 500 ರೂಪಾಯಿ ಅಲ್ಲ ಕಣಯ್ಯ, ನನ್ನ ಮನ್ಸು ನನ್ನ ರಥ ಇದೆ, ಇದು ನನ್ನ ಗಾಡಿ ಇದೆ. ಒಂದು ರೌಂಡ್ ಹೋಗಿ ಬಂದರೆ ಅವ್ನ ನನ್ನ ದಿನಾನ ಆರಾಮ್ ಆರಾಮ್ ನೆಮ್ಮದಿಯಾಗಿ 3,000 ರಿಂದ 4,000 ದುಡ್ಕೊಂಡಿರ್ತೀನಿ ಕಣಯ್ಯ ಒಂದು ರೌಂಡ್ ಹಿಂಗೆ ಹೋಗಿ ಬಂದರೆ. ಇವ್ರು ಅಂಥವ್ರು ಇದ್ಬಿಟ್ರೆ ಧರ್ಮಗಳ ನಡುವೆ ಇಲ್ಲಿ ಸೌಜನ್ಯ ಮ್ಯಾಟ್ರ್ ಬರಲ್ಲ. ಇಲ್ಲಿ ಪಾಪ ಅವರಿಗೆ ಸೌಜನ್ಯಾಗ ಅನ್ಯಾಯ ಆಗಿದ್ದು ಕಾಣಲಿಲ್ಲ, ಆ ಸೌಜನ್ಯ ಆಗಿದ್ದ ಅದು ಏನು ಆ ನೋವು ಅದು ಏನೂ ಇವ್ರಿಗೆ ಕಾಣಲಿಲ್ಲ. ಇಲ್ಲಿ ಹೆಂಗೆ ಧರ್ಮದ ಬಗ್ಗೆ ತಂದು ಇಟ್ಬಿಟ್ರು ನೋಡ್ರಿ ಇಲ್ಲಿ. ಆಮೇಲೆ ಇವ್ರು ಯಾರ ಅಕೌಂಟು ಕೂಡ ಇತ್ತೀಚೆಗೆ ಬಂದಿರತಕ್ಕಂಥದ್ದು ಇವ್ರದ್ದು. ಆಮೇಲೆ ಈ ಕಲ್ಕಿ ಧರ್ಮ ರಕ್ಷಕ ಅಂತ ಒಂದು ಸ್ಪೆಷಲ್ ಇದೆ ಈ 3 ಲಿಸ್ಟ್ ಒಳಗಡೆ, ಹೇಳ್ತೀನಿ ಅದನ್ನು, ಇದನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಕೋ 500 ರೂಪಾಯಿಗೆ ಎಷ್ಟು ಮಾತಾಡ್ತೀರಾ? ಧರ್ಮಸ್ಥಳ ದೇಗುಲ ನಿಮ್ಮಂತಹ ದುರಹಂಕಾರಿಗಳ ಅಸ್ತಿತ್ವಕ್ಕೆ ಬರುವ ಮುಂಚೆಯೂ ಅದೆಷ್ಟೋ ಕೆಲಸ ಕಾರ್ಯಗಳನ್ನು ಮಾಡಿದೆ. ಭಕ್ತರು ಅದಕ್ಕೆ ಸಹಾಯವಾಗಲಿ ಅಂತ ಅದಕ್ಕೆ ಹುಂಡಿಗೆ ಹಣ ಹಾಕ್ತಾರೆ. ಧರ್ಮಸ್ಥಳದಲ್ಲಿ ಇರೋದು ಎರಡೇ ಎರಡು ಹುಂಡಿ, ಒಂದು ಒಳಗಡೆ ಒಂದು ಹೊರಗಡೆ. ಇದು ಧರ್ಮಸ್ಥಳ ನೆಲದ ಗುಣವನ್ನು ತೋರಿಸುತ್ತದೆ. ಓಕೆ, ನಾವು ದೇವಸ್ಥಾನಗಳ ಬಗ್ಗೆ ಯಾರೂ ಮಾತಾಡಿಲ್ವಲ್ಲ, ದೇವಸ್ಥಾನ ಆಗಲಿ ದೇವ್ರ ಬಗ್ಗೆ ನಾವು ಯಾರೂ ಮಾತಾಡಿಲ್ಲ. ಇನ್ನೂ ಕಂಟಿನ್ಯೂ ಇದೆ. ನಿನ್ನ ಮುಲ್ಲಾ ಸಮೀರ್ಗೆ ಕೇಳು, ಕರ್ನಾಟಕ ಸರ್ಕಾರ ದೇವಾಲಯಗಳಿಂದ 450 ಕೋಟಿ ತೆಗೆದುಕೊಂಡು 300 ಕೋಟಿ ಮದ್ರಸಗಳಿಗೆ ನೀಡಿದೆ. ಇಸ್ಲಾಂ ಧರ್ಮವು 40,000ಕ್ಕೂ ಹೆಚ್ಚು ದೇವಾಲಯಗಳನ್ನು ಸರ್ವನಾಶ ಮಾಡಿದೆ. ಆದರೆ ಇದೇ ಜೈನ್ ಕುಟುಂಬ ವೀರೇಂದ್ರ ಹೆಗ್ಗಡೆಯವರ ಧರ್ಮೋತ್ಥಾನ ಟ್ರಸ್ಟು ಇವತ್ತು ಸಾವಿರಾರು ಇದೇ ಇಸ್ಲಾಂ ಧರ್ಮದ ನಾಶಕ್ಕೆ ಒಳಗಾಗಿದ್ದ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದೆ. ನಿಮ್ಮಂಥ ನಾಯಿಗಳಿಗೆ ಇದ್ರ ಬಗ್ಗೆ ಸ್ವಲ್ಪವೂ ಅರಿವಿಲ್ಲ. ಕೊಡಿ, ಧರ್ಮಸ್ಥಳ ದೇವಾಲಯವನ್ನು ಕೂಡ ಸರ್ಕಾರಕ್ಕೆ ಕೊಡಿ. ಇಸ್ಲಾಂ ಧರ್ಮದ ಬೆಳವಣಿಗೆಗೆ ನೀವೆಲ್ಲರೂ ಭಾಗಿದಾರರಾಗಿ. ಏ ನಾಯಿಗಳ, ಧರ್ಮಸ್ಥಳ ಮಂಜುನಾಥ ಪ್ರತಿಷ್ಠಾಪನೆ ಮಾಡಿದ್ದು ಇದೇ ಕುಟುಂಬ ಕಣೋ. ಧರ್ಮಸ್ಥಳ ಪುರಾಣದಲ್ಲಿ ಎಷ್ಟು ಕತೆ ಗೊತ್ತು ನಿನಗೆ? ಬರ್ಮಣ್ಣ ಪೇರ್ಗಡೆ ಎಂಬ ಹೆಸರು ಕೇಳಿದೀಯಾ? ಧರ್ಮಸ್ಥಳ ಇತಿಹಾಸ ಶುರುವಾಗುವುದೇ ಇದೇ ಕುಟುಂಬದಿಂದ. ಧರ್ಮ ದೇವತೆಗಳು ಲೋಕವೆಲ್ಲ ತಿರುಗಿ ಅಧರ್ಮವು ತಾಂಡವಾಡುತ್ತಿದ್ದ ಸಂದರ್ಭದಲ್ಲಿ ಆಗಿನ ಕುಡುವ ಈಗಿನ ಧರ್ಮಸ್ಥಳ. ಇಲ್ಲಿ ಬರ್ಮಣ್ಣ ಪೇರ್ಕಡೆ ಮತ್ತು ಅಮ್ಮು ಬುಳ್ಳಾಲತಿ ಎಂಬ ದಂಪತಿಗಳು ಧರ್ಮ ನಡೆಸುತ್ತಿದ್ದರು. ದೇವತೆಗಳು ಇವರನ್ನು ಹಲವಾರು ಪರೀಕ್ಷೆಗೆ ಒಳಗಾಗಿಸಿ ಪರೀಕ್ಷೆ ಮಾಡಿದರು. ಇವರು ಧರ್ಮದ ದಾರಿಯಿಂದ ಯಾವತ್ತೂ ತೊರೆಯಲಿಲ್ಲ. ಇದಕ್ಕೆ ಸಂತುಷ್ಟರಾಗಿ ಧರ್ಮಸ್ಥಳದಲ್ಲಿಯೇ ನೆಲೆಯೂರುವ ನಿರ್ಧಾರವನ್ನು ಧರ್ಮ ದೇವತೆಗಳು ಮಾಡಿದರು. ಆ ಕುಟುಂಬದ ಬಗ್ಗೆ ನೀನು ಇವತ್ತು ಮಾತನಾಡ್ತಾ ಇದೆಯಲ್ಲೋ, ಸರ್ವನಾಶ ಆಗಿ ಹೋಗ್ತೀಯ. ಇವತ್ತಿರುವ ಧರ್ಮಸ್ಥಳ, ಅದರ ಪವಿತ್ರತೆ, ಅದರ ಸ್ವಚ್ಛತೆ, ಅದರ ಆಡಳಿತ ವೈಭವ ಇದೆಲ್ಲವೂ ಇದೇ ಮನೆತನದಿಂದ ಬಂದಿರೋದು. ನಿನ್ನ 500 ರೂಪಾಯಿಯಿಂದ ಧರ್ಮಸ್ಥಳದಲ್ಲಿ ಏನೂ ನಡೆಯೋಲ್ಲ, ತಿಳ್ಕೊ. ಧರ್ಮಸ್ಥಳ ಯೋಜನೆಗಳು ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಕೋಟ್ಯಾಂತರ ಮಂದಿಗಳ ಜೀವನ ಬೆಳಗಿಸಿದೆ. ಅದರ ಸಾರಥಿಯಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ನಿಂತಿದ್ದಾರೆ. ಸಮಯ ಎಲ್ರಿಗೂ ಬಂದೇ ಬರುತ್ತದೆ. ನೀನು ಇಷ್ಟು ತುಚ್ಛವಾಗಿ ದೇಶದ ಕಾನೂನು ಅವರನ್ನು ನಿರಪರಾಧಿ ಎಂದು ತಿಳಿಸಿದ ಮೇಲೂ ಕೂಡ 12 ವರ್ಷ ನೂರಾರು ವಿಚಾರಣೆ ಎಲ್ಲ ಆದ ನಂತರ ಈ ನಿರ್ಧಾರ ತೆಗೆದುಕೊಂಡರೂ ಕೂಡ ನಿನ್ನ ಅಭಿಪ್ರಾಯ ಅದೇ ನಿನಗೆ ಹೆಚ್ಚಾಗಿದೆ. ಅಣ್ಣಪ್ಪ ಸ್ವಾಮಿ ಆಣೆ, ಪಂಜುರ್ಲಿ ಸ್ವಾಮಿ ಮೇಲಾಣೆ, ಮಂಜುನಾಥ ಸ್ವಾಮಿ ಮೇಲಾಣೆ, ನೀವು ರಕ್ತ ಕಕ್ಕಿ ಸಾಯ್ತೀರ, ಸರ್ವನಾಶವಾಗಿ ಹೋಗ್ತೀರಾ ಅಂತ ಹೇಳಿದ್ದಾರೆ. ಇವನು ಪ್ರೊಫೈಲ್ ಓಪನ್ ಮಾಡಿ ನೋಡಿ. ಇವನು ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ ಇತ್ತೀಚೆಗೆ ಒಂದು 7 ದಿವಸ 8 ದಿವಸ ಆಗಿದೆ ಅಷ್ಟೇ ಕ್ರಿಯೇಟ್ ಮಾಡಿಕೊಂಡು. ಇವನ ಒಂದು ಯೂಟ್ಯೂಬ್ ಚಾನಲಲ್ಲಿ ಲಿಂಕ್ ಇತ್ತು, ಓಪನ್ ಮಾಡಿ ನೋಡಿದ್ರೆ ಧರ್ಮಸ್ಥಳದ ವೀಡಿಯೋಗಳೇ ಇದ್ದಾವೆ ಎಲ್ಲ. ಅಲ್ಲಿ ಪುರಾಣಗಳ ಬಗ್ಗೆ ಎಲ್ಲ ಹಾಕಿದ್ದಾನೆ. ಹಾಕಲಿ, ಅದ್ರ ಬಗ್ಗೆ ನಮಗೆ ಏನು ಮಾತು ಇಲ್ಲ. ಆದರೆ ಈ ಥರ ಧರ್ಮಗಳ ನಡುವೆ ಬೆಂಕಿ ಹಚ್ತಾ ಇರ್ತಕ್ಕಂಥ ಈ ವ್ಯಕ್ತಿ ಎಲ್ಲಿ ಅವನು ಅನ್ನೋದು ನನಗೊಂದು ಕ್ಲಾರಿಫೈ ಆಯಿತು. ಓಕೆ, ಹಿಂಗೆ ನಡೀತಾ ಇದೆ ಅನ್ನೋದು ಒಂದು ತಲೆಯಲ್ಲಿ ಒಂದು ಮೈಂಡಲ್ಲಿ ಒಂದು ಓಡ್ತಾ ಇತ್ತಲ್ಲ, ಅದು ಕ್ಲಿಯರ್ ಆಯಿತು ರೀ. ಕರ್ನಾಟಕ ಜನ ಕ್ಲಿಯರ್ ಆಗಿರ್ಬೇಕು ಇದ್ರ ಬಗ್ಗೆ, ಕರ್ನಾಟಕದ ಜನತೆ ಕ್ಲಿಯರ್ ಆಗಿರ್ಬೇಕು. ಇಲ್ಲಿ ಏನಾಗಿದೆ, ಇವ್ರು ಹೇಳೋ ಥರ ರಕ್ತ ಕಕ್ಕಿ ಸಾಯ್ತಾರೆ ಹಾಗೆ ಹಿಂಗೆ ಅಂತ ಏನು ಓಡಾಡ್ತಾ ಇದ್ದಾನೋ ಆ ಕೆಲಸ ಯಾರು ಮಾಡಿರ್ತಾರೋ ಆ ನನ್ನ ಮಕ್ಕಳು ರಕ್ತ ಕಕ್ಕಿ ಸಾಯ್ಬೇಕು. ನಿಜ ಹೇಳಬೇಕು ಅಂತಂದರೆ ಆ ನನ್ನ ಮಕ್ಕಳು ರಕ್ತ ಕಕ್ಕಿ ಎಲ್ಲ ದೇವರಾಣೆಗೂ ಆ ನನ್ನ ಮಕ್ಕಳು ರಕ್ತ ಕಕ್ಕಿನೇ ಸಾಯ್ಬೇಕು ಅವರು. ಇಷ್ಟೇ ನನ್ನ ಮ್ಯಾಟ್ರ ಇಷ್ಟೇ. ಕರ್ನಾಟಕ ಜನತೆ ನೀವು ಕ್ಲಿಯರ್ ಆಗಿರ್ಬೇಕಷ್ಟೇ. ಇಲ್ಲಿ ಯಾರ್ಯಾರೋ ದಿಕ್ಕು ತಪ್ಪಿಸಿ ಆ ವೀಡಿಯೋಗಳನ್ನ ಏನೇನೋ ಅವತ್ತಿಂದ ಇವತ್ತು ಎಡಿಟ್ ಮಾಡ್ತಾರೆ, ಇವತ್ತಿನ ವೀಡಿಯೋ ತೊಗೊಂಡೋಗಿ ಯಾವತ್ತೋ ಎಡಿಟ್ ಮಾಡ್ಕೊತಾರೆ. ಹಿಂಗೆ ಮಾಡಿ ಎಷ್ಟೋ ಜನರುಗಳದ್ದು ಮೈಂಡ್ ಸೆಟ್ನ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದಾರೆ. ನೀವು ಕ್ಲಿಯರ್ ಆಗಿರಿ ಅಷ್ಟೇ. ಕೆಲವೊಬ್ಬರು ಈ ಥರದ್ದು ನನ್ನ ಮಕ್ಕಳಿಂದ ಬಂದು ಧರ್ಮಗಳದ್ದು ಮತ್ತು ಬೇರೆ ಬೇರೆ ವಿಷಯ ತಂದಿಟ್ಟು ಸೌಜನ್ಯ ವಿಷಯ ಕೆಳಗಡೆ ಮಾಡಿ ಈ ಧರ್ಮ ಮತ್ತು ಜಾತಿ ಅನ್ನೋ ಕೆಲವೊಂದು ವಿಷಯಗಳನ್ನ ಹೈಪ್ ಮಾಡಿ ಇಲ್ಲಿಗ ಒಡೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾರು ಇದಕ್ಕೆ ಕಿವಿ ಕೊಡಬೇಡಿ. ನಮಸ್ಕಾರ. Justice for Soujanya.